Hi guys, welcome to my new channel Black Bro ninety nine. ಈ ಹೊಸ ಚಾನಲಲ್ಲಿ ನಾನು ನಿಮಗೆ ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಕಂಟೆಂಟ್ನ ನಿಮ್ಮ ಮುಂದೆ ತಂದಿದ್ದೀನಿ. ಪ್ರತಿ ಭಾನುವಾರ ಒಂದೊಂದು ಆ ಜಾಗದ ತಾಣಗಳ ಬಗ್ಗೆ ನಿಮ್ಮ ಮುಂದೆ ವಿಚಾರವನ್ನು ವ್ಯಕ್ತಪಡಿಸ್ತೇನೆ. ಇವತ್ತು ನಾನು ತಂದಿದ್ದೀನಿ ValeDoJavari. ಎಲ್ಲಾದರೂ ಕೇಳಿದ್ದೀರಾ? ಇದು ಕೇಳಿರಲ್ಲ ಅನ್ಸುತ್ತೆ ಬಿಡಿ. ಅಮೆಝಾನ್ ಕಾಡು ಗೊತ್ತಾ? ಆ ಅಮೆಝಾನ್ ಕಾಡಲ್ಲಿ ನಿಮಗೆ ಅಮೆಝಾನ್ ಕಾಡಲ್ಲಿ ಗೊತ್ತಿರೋವಂಥದ್ದೇ ಮಧ್ಯ ಸಮುದ್ರ, ಸುತ್ತ ಕಾಡು ಬೆಳೆದಿರೋವಂಥದ್ದು. ಇದರಲ್ಲೇನೆ ಇದರಲ್ಲೇ ಸಿಕ್ಕಿರೋವಂಥದ್ದು ಈ ValeDoJavari ಎಂಬ ಒಂದು ಪ್ರದೇಶ. ಇಲ್ಲಿಗೆ ಯಾರೂ ಸಹ ಹೋಗೋಕ್ಕಾಗಲ್ಲ, ಯಾಕಂದರೆ ಇದು ಭಾರತಕ್ಕಿಂತ ಏಳು ಪಟ್ಟು ದೊಡ್ಡದು ಈ ಅಮೆಝಾನ್ ಕಾಡು ಅನ್ನೋದು. ನಿಮಗೆ ಎಲ್ಲ ವಿಡಿಯೋದಲ್ಲೂ ನೋಡಿರ್ಬೋದು, ಯಾವ ಪ್ರಾಣಿ ಪಕ್ಷಿ ಈ ವರ್ಲ್ಡ್ ಇದರಲ್ಲಿ ತೋರಿಸ್ತಾರಲ್ಲ ಆ ಥರ ಆ ಒಂದು ದೊಡ್ಡ ಇದರಲ್ಲಿ ನಮ್ಮ ಭಾರತಕ್ಕಿಂತ ಏಳು ಪಟ್ಟು ದೊಡ್ಡದಾಗಿರುವಂಥದ್ದು ಈ ಅಮೆಝಾನ್ ಕಾಡು. ಈ ಕಾಡಲ್ಲಿ ಪ್ರಾಚೀನ ಜನಗಳು, ಅಂದರೆ ಈ ಹಿಂದಿನ ಜನಗಳು, ಟ್ರೈಬರ್ಸ್ ಜನಾಂಗಗಳು ಅಲ್ಲಿ ಬದುಕ್ತಾ ಇದ್ದಾರೆ. ಇದು ಪ್ರಪಂಚದಲ್ಲೇ ಇತ್ತೀಚಿನ ಇಪ್ಪತ್ತ್ನಾಲ್ಕನೇ ಶತಮಾನದಲ್ಲಿ ಎಲ್ಲಾದರೂ ನಾವು ಟ್ರೈಬರ್ಸ್ನ ನೋಡ್ಬೋದು ಅನ್ನೋದಾದರೆ, ಹಿಂದಿನ ಪದ್ಧತಿಯನ್ನು ಇರುವಂಥ ಟ್ರೈಬರ್ಸ್ನ ನೋಡಬೇಕು ಅಂದರೆ ನಾವು ಈ ಬ್ರೆಜಿಲ್ನ ದೇಶಕ್ಕೆ ಹೋಗಲೇಬೇಕು. ValeDoJavari ಎಂಬಲ್ಲಿ ಇವ್ರ ಪರಿಚಯ ನಮಗೆ ಆಗುತ್ತೆ. ಇವ್ರು ಬಂದ್ಬಿಟ್ಟು ValeDoJavari ಅನ್ನೋದು ಇಲ್ಲಿ ಹನ್ನೆರಡನೇ ಶತಮಾನದಿಂದನೂ ಸಹ ಆ ಒಂದು ಟ್ರೈಬರ್ಸು ಬದುಕಿದ್ದಾರೆ ಅನ್ನೋ ಒಂದು ನಂಬಿಕೆ ನಂಬಿಕೆ ಏನು ವಿತ್ ಜನಗಳು ಸಹ ಅಲ್ಲಿದ್ದಾರೆ. ಇದು ರೀಸೆಂಟ್ಲಿ ಸರ್ಕಾರ ಅಲ್ಲಿ ಪ್ರದೇಶನ ನಿರ್ದೇಶ ಪ್ರ ನಿರ್ದೇಶವಾಗಿ ಅಲ್ಲಿ ಯಾರೂ ಹೋಗೋಗಿಲ್ಲ ಅನ್ನೋ ರೀತಿ ಬ್ಯಾನ್ ಮಾಡಿದೆ. ಇನ್ನು ಇದ್ರ ಬಗ್ಗೆ ಹೇಳೋದಾದರೆ ಇದು ಬ್ರೆಜಿಲ್ನಲ್ಲಿದೆ. ಬ್ರೆಜಿಲ್ನ ಪೇರು ಗಡಿ ಅಂದರೆ ಒಂದು ಬಾರ್ಡ್ರಲ್ಲಿ, ಆ ಬಾರ್ಡ್ರ್ ಹತ್ರ ಇರುವಂಥದ್ದು ಈ ಅಮೆಝಾನ್ ಕಾಡು. ಅದರೊಳಗೆ ಈ ValeDoJavari ಅನ್ನೋದು ಇದೆ. ಇದರ ವಿಸ್ತೀರ್ಣ ಬಂದ್ಬಿಟ್ಟು ಸುಮಾರು ಎಂಬತ್ತೈದು ಸಾವಿರ ಚದುರ ಕಿಲೋಮೀಟರ್. ಇನ್ಕ್ಲೂಡಾಗಿ ಹೇಳಬೇಕು ಅಂದರೆ ನಮ್ಮ ಮೈಸೂರು ಮತ್ತು ಬೆಂಗಳೂರನ್ನ ಎರಡನ್ನೂ ಇನ್ಕ್ಲೂಡ್ ಮಾಡಿದ್ರೆ ಎಷ್ಟು ಜಾಗ ಇರುತ್ತೋ ಅಷ್ಟು ಜಾಗದಲ್ಲಿ ಈ ಒಂದು ಪ್ರದೇಶ ಇದೆ ValeDoJavari ಅನ್ನೋದು, ಆ ಅಮೆಝಾನ್ ಕಾಡಲ್ಲಿ. ಇದು ಇಲ್ಲಿಗೆ ಏನಾದ್ರು ನಾವು ಹೋಗಬೇಕು ಅಂದರೆ ಯಾವುದೇ ಟ್ರೈನು ಬಸ್ಸು ಯಾವ ರೀತಿಯಲ್ಲೂ ನಾವು ಹೋಗೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಇದು ಸಮುದ್ರದಲ್ಲೇ ಹತ್ರದಲ್ಲಿ ಇರುವಂಥದ್ದು. ಇಲ್ಲಿಗೆ ಹೋಗಬೇಕು ಅಂದರೆ ಎರಡೇ ದಾರಿ ಇರೋದು, ಒಂದು ಹಡಗ್ನಲ್ಲಿ ಹೋಗಬೇಕು, ಇಲ್ಲ ಅಂದರೆ ನಾವು ಫ್ಲೈಟಲ್ಲಿ ಹೋಗಬೇಕು. ಇಲ್ಲೇನಾರು ನಾವು ನೋಡಬೇಕು ಅನ್ನೋದಾದರೆ ಯಾವುದೇ ಕಾರಣಕ್ಕೂ ಫ್ಲೈಟ್ ಲ್ಯಾಂಡಿಂಗ್ ಇಲ್ಲ, ಹಡಗಲ್ಲಿ ಹೋದರೆ ಮಾತ್ರ ಅಲ್ಲಿ ಸಿಗಾಕೊಂಡ್ರೆ ವಾಪಸ್ ಬರೋಕ್ಕೆ ಆಗಲ್ಲ. ಅಲ್ಲಿ ಹೇಳೋಕ್ಕಾಗದಿರೋವಂಥ ದೊಡ್ಡ ದೊಡ್ಡ ಪ್ರಾಣಿಗಳು, ಪಕ್ಷಿಗಳು, ಎಷ್ಟೋ ಹಿಂದಿನ ಕಾಲದಂಥ ಸ್ನೇಕ್ಸ್ ಸಮೇತ ಅಲ್ಲಿದ್ದಾವೆ. ಹೇಳ್ಬೇಕು ಅಂದರೆ ಈ ಸರ್ಪ ಏನು ಕಾಳಿಂಗ ಸರ್ಪ ಅಂತೀವಿ, ಅದಕ್ಕಿಂತ ದೊಡ್ಡ ದೊಡ್ಡ ಹೆಬ್ಬಾವು, ಆ ಥರ ಇದುವರೆಗೂ ನಮ್ಮ ದೇಶ ಬೇರೆ ನಮ್ಮ ಪ್ರಪಂಚದಲ್ಲಿ ಎಲ್ಲೂ ನೋಡೋಕ್ಕಾಗ್ದಿರೋಂಥ ಪ್ರಾಣಿ ಪಕ್ಷಿಗಳನ್ನ ನಾವು ಆ ಅಮೆಝಾನ್ ಕಾಡಲ್ಲಿ ನೋಡ್ಬೋದು. ಇಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಅನ್ಕ್ಯಾಂಟೆಡ್ ಟ್ರೈಬರ್ಸ್, ಹೊರ ಜಗತ್ತಿನ ಸಂಪರ್ಕ ಇಲ್ಲದಂತಹ ಜನಾಂಗಗಳು ಬದುಕ್ತಾ ಇದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು, ನೆನ್ಪಿಟ್ಕೊಳ್ಳಿ, ಇಪ್ಪತ್ತಕ್ಕೂ ಹೆಚ್ಚು, ಒಂದಲ್ಲ ಎರಡಲ್ಲ, ಇಪ್ಪತ್ತಕ್ಕೂ ಹೆಚ್ಚು ಟ್ರೈಬರ್ಸ್ ಜನಾಂಗಗಳು ಅಲ್ಲಿ ಬದುಕ್ತಾ ಇದ್ದಾವೆ ಹೊರಗಿನ ಜನರ ಸಂಪರ್ಕವಿಲ್ಲದಂತೆ. ಹೊರಗಿನ ಜನರ ಸಂಪರ್ಕ ಇಲ್ಲದಂತೆ ಜ್ಞಾಪಕ. ಒಂದು ಯಾವುದೇ ರೀತಿ ಒಂದು ನಮ್ಮ ಏನು ದಿನದಿಂದ ದಿನಕ್ಕೆ ಅಪ್ಡೇಟ್ ಆಗ್ತಾ ಇದೆ ನಮ್ಮ ವಿಜ್ಞಾನ ಅನ್ನೋದು, ಅದನ್ನು ಅವ್ರ ಪರಿಚಯನೇ ಇಲ್ಲ ಅವ್ರಿಗೆ. ಏನು ಹಳೆ ಕಾಲದಲ್ಲಿದ್ದರು ಅದೇ ಕಾಲದಲ್ಲಿ ಈಗಲೂ ಸಹ ಅವರು ಮೂವ್ ಆಗ್ತಾ ಇದ್ದಾರೆ. ನೆಕ್ಸ್ಟ್ ಇದ್ರ ಬಗ್ಗೆ ಹೇಳೋದಾದರೆ, ಈ ಟ್ರೈಬರ್ಸ್ ಯಾವ ರೀತಿ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂದರೆ, ಅವ್ರಿಗೆ ಈ ಅರಣ್ಯದಲ್ಲಿ ಶಿಕಾರಿ ಮಾಡಬೇಕು ಅಂದರೆ, ಇನ್ನೇನು ಮಾಮೂಲಿ ನಿಮ್ಗೆ ಗೊತ್ತೇ ಇದೆ, ಅವರು ಅರಣ್ಯದಲ್ಲಿ ಬದುಕಿದ್ದಾರೆ ಅಂದರೆ ಅವ್ರ ಜೀವನ ನಡೆಸಲೇಬೇಕು. ಜೀವನ ನಡೆಸಬೇಕು ಅಂದರೆ ಅವ್ರ ಬದುಕನ್ನ ಅವ್ರು ನೋಡ್ಕೋಬೇಕು ಅಂದರೆ ಫಸ್ಟ್ ಆಹಾರ ಬೇಕು. ಆ ಆಹಾರನ ಅವ್ರು ಯಾವ ರೀತಿ ಪಡ್ಕೊತಾರೆ ಅಂದರೆ ಶಿಕಾರಿ ಮಾಡೋದ್ರ ಮೂಲಕ. ಈ ಮಾಂಸ ಮತ್ತು ಮಾಮೂಲಿ ನೀವೆಲ್ಲ ಕೇಳೇ ಇರ್ತೀರ ಈ ಹಿಂದಿನ ಇದರಲ್ಲಿ ನಡೆದ್ಕೊಂಡು ಬಂದಿರೋವಂಥದ್ದು. ಅವರು ಅದಕ್ಕೆ ಬಿಲ್ಲು, ಬಾಣ ಮುಂತಾದವುಗಳ ಸಹಾಯದಿಂದ ಅವರು ಶಿಕಾರಿ ಮಾಡುವಂಥದ್ದು, ಅದರಿಂದ ಅವರು ಊಟ ಮಾಡುವಂಥದ್ದು. ಇದು ಅವರು ಈಗಿನ ಸಹ ಈಗಿನ ಸಮೇತ ಪದ್ಧತಿ ಇದೇ ಆಗಿದೆ. ಅವರು ಅಮೆಝಾನ್ ಕಾಡಲ್ಲಿ ಶಿಕಾರಿ ಮಾಡ್ತಾರೆ, ಅದರಿಂದ ಸಿಕ್ಕಂಥ ಯಾವುದೋ ಒಂದು ಪ್ರಾಣಿ ಪಕ್ಷಿಯ ಮಾಂಸನ ಅವ್ರು ಊಟ ಮಾಡ್ತಾರೆ. ನೆಕ್ಸ್ಟು ತಮಗೆ ಬೇಕಾದ ಧಾನ್ಯಗಳು ಅಂದರೆ ಇನ್ನೇನು ಅವ್ರು ಬದುಕಬೇಕು, ಮಾಮೂಲಿ ಮಾಂಸನೇ ತಿನ್ಕೊಂಡು ಬದುಕೋಕ್ಕಾಗಲ್ಲ, ಧಾನ್ಯ ದವಸಗಳೇನಾದರೂ ಆಗಲಿ ಬೇಕೇ ಬೇಕು. ಅವರು ಅದನ್ನು ಅವ್ರ ಫಾರೆಸ್ಟ್ ಕಾಡಿಂದ, ಅದೇನು ಅಮೆಝಾನ್ ಕಾಡಲ್ಲಿ ಏನು ಗೆಡ್ಡೆ ಗೆಣಸು ಬೇರೆ ಇನ್ನಿತರ ಹಣ್ಣು ಏನೋ ಸಿಗ್ತಾವೋ ಅದರಿಂದನೇ ಅವ್ರ ಜೀವನ ಕಟ್ಕೊತಾ ಇದ್ದಾರೆ. ಅದರಿಂದನೇ ಅವ್ರ ದಿನ ಆಹಾರ ಪದ್ಧತಿಯೂ ಸಹ ಅದೇ ಆಗಿದೆ. ಇನ್ನು ನೆಕ್ಸ್ಟ್ ಬರೋದಾದರೆ, ಇನ್ನು ಅವರು ಬೆಂಕಿ ಹಚ್ಚೋದು, ಮನೆ ಕಟ್ಟೋದು ಪ್ರಿಮಿಟಿವ್ ವಿಧಾನ. ಅಂದರೆ ಅವ್ರು ಹಳೆ ಕಾಲದಲ್ಲಿ ಯಾವ ರೀತಿ ಕಲ್ಲಲ್ಲಿ ಅದನ್ನೇ ಸಹ ಅವ್ರು ಮೂವ್ ಮಾಡ್ತಾಯಿದ್ದಾರೆ. ಅವ್ರ ಮನೆ ಯಾವ ರೀತಿ ಮನೆ ಇಲ್ಲ ಏನಿಲ್ಲ, ಗುಡಿಸ್ಲು ಅದೇನಿತ್ತು ಹಿಂದಿನ ಪದ್ಧತಿ ಅದೇ ಪದ್ಧತಿ ಈಗಿನ ಇದರಲ್ಲಿ ನಾವು ನೋಡಬೇಕು ಅಂದರೆ ಅಮೆಝಾನ್ ಕಾಡನ್ನ ವೆಲ್ಡು ಜವಾರಿಗೆ ನಾವು ಹೋಗಬೇಕು, ಅಲ್ಲಿಗೆ ಹೋಗೋಕ್ಕಾಗಲ್ಲ ಬಿಡಿ. ಇನ್ನು ನೆಕ್ಸ್ಟ್ ಬರೋದಾದರೆ ಅವ್ರ ಬಟ್ಟೆ, ವಸ್ತ್ರ. ಅವರು ನಾವೇನು ಹಿಂದೆ ಬುಕ್ಕಲ್ಲೆಲ್ಲ ಓದಿರ್ತೀವಿ, ಅವ್ರು ಎಲೆ ಕಟ್ಕೊತಿದ್ರಂತೆ, ಮಾನವ ಈ ರೀತಿ ಇದ್ನಂತೆ, ಇಲ್ಲಿಂದ ಹಿಂಗೆ ಮೂವ್ ಆದ್ನಂತೆ, ಈ ಥರ ಬಂದ, ಈ ಮಾನವ ಇರೋದಕ್ಕೂ ಹಿಂದೆ ಇದ್ದಿದ್ದಕ್ಕೂ ಎಷ್ಟು ವ್ಯತ್ಯಾಸ ನೋಡಿರ್ತೀವಿ, ಕೇಳಿರ್ತೀವಿ. ಅವರು ಈಗಲೂ ಸಹ ಎಲೆಗಳಿಂದನೇ ಅವರ ಬಟ್ಟೆ, ಅವರ ವಸ್ತ್ರವನ್ನು ಅವ್ರು ಮಾಡ್ಕೊತಾ ಇರೋದು. ಯಾವುದೇ ಯಾವುದೇ ರೀತಿ ಒಂದು ಬಟ್ಟೆ ಸಹಾಯ ಅವ್ರಿಗಿಲ್ಲ. ಬಟ್ಟೆ ಅಂದರೆ ಏನು ಅಂತಲೇ ಅವ್ರಿಗೆ ಗೊತ್ತಿಲ್ಲ, ಸರಿನಾ? ಎಲೆನ ಅವರು ಅವ್ರ ವಸ್ತ್ರವಾಗಿ ಉಪಯೋಗಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಬರೋದಾದರೆ, ಬ್ರೆಜಿಲ್ ಸರ್ಕಾರ ಈ ಪ್ರದೇಶನ ಯಾಕೆ ಇಂಗೇಜಸ್ ಟೆಟೋರಿಯರ್ಸ್ ಅಂತ ಘೋಷಿಸಿದೆ? ಯಾಕಂದರೆ ಅವರು ಅಲ್ಲಿ ಯಾರು ಹೋಗಬಾರ್ದು.
ಇದು ನಿಷೇಧ ಮಾಡಿಬಿಟ್ಟಿದೆ ಆ ಪ್ರದೇಶನ. ಯಾಕಂದರೆ ಇಡೀ ಜಗತ್ತಿನಲ್ಲಿ ನಾವು ಹುಡುಕಿದ್ರು ಸಿಗೋವಂಥದ್ದು ಒಂದೇ ಒಂದು ಜಾಗ ಅಂದರೆ ಅದು ವೆಲ್ಡು ಜವಾರಿಲಿ ಮಾತ್ರ ಟ್ರೈಬರ್ಸ್ ಸಿಗೋಕ್ಕೆ ಸಾಧ್ಯ. ಅದು ಇಪ್ಪತ್ತು ಜನಾಂಗಗಳಿಗೆ ಹೊಂದಿರುವಂಥ ಟ್ರೈಬರ್ಸ್ಗಳನ್ನ ನಾವು ನೋಡೋಕ್ಕೆ ಚಾನ್ಸ್ ಇರೋದು ಅಂದರೆ ವೆಲ್ಡೋ ಜವಾರಿಲಿ ಮಾತ್ರ. ಅಲ್ಲಿಗೆ ಈ ಹೊರ ಜನಗಳು ಬಂದರೆ ಅವ್ರಿಗಿರೋವಂಥ ಕಾಯಿಲೆಗಳಾಗಿರ್ಬೋದು, ಅವ್ರಿಗಿರೋವಂಥ ವಿಜ್ಞಾನದ ಹುಚ್ಚಾಗಿರ್ಬೋದು, ಅದನ್ನು ಇವರಿಗೆ ತಂದು ಅಂಟಿಸ್ಬಿಟ್ರೆ ಇವ್ರನ್ನೂ ನಾವು ಉಳಿಸ್ಕೊಳಕ್ಕಾಗಲ್ಲ. ಈ ಹೊರಗೆ ನೀವು ನೋಡ್ಬೋದು ಹಲವಾರು ಕಾಯಿಲೆಗಳಿವೆ, ಅದನ್ನು ಮಿಸ್ಸ ಅಲ್ಲಿ ಏನಾರ ನಿರ್ಜನ ಪ್ರದೇಶ ಇಲ್ದಂಗೆ ನಾವೇನೋ ಎಲ್ಲರನ್ನೂ ಅಲೋ ಮಾಡಿದ್ರೆ ಯಾರಿಗೆ ಯಾವ ರೀತಿ ಕಾಯಿಲೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿಗೆ ಹೋದ್ಮೇಲೆ ಅವ್ರಿಗೆ ಆ ಕಾಯಿಲೆ ಒಬ್ಬರಿಂದ ಒಬ್ರಿಗೆ ಹರಡೋದ್ರ ಮೂಲಕ ಆ ಸಂತತಿನೇ ನಾಶ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಬ್ರೆಜಿಲ್ ಸರ್ಕಾರ ಒಂದು ಇದು ಒಂದು ಒಳ್ಳೆಯ ಕೆಲಸ ಮಾಡಿದೆ. ಅಲ್ಲಿಗೆ ಅದನ್ನು ನಿಶ್ ನಿರ್ಜನ ಪ್ರದೇಶ ಅಂತ ಅಲೋಯನ್ಸ್ ಮಾಡಿಬಿಟ್ಟಿದೆ ಬಿಡಿ. ಅದು ಹೋಗೋಕ್ಕಾಗಲ್ಲ, ಯಾರೂ ಸಹ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಯಾವುದೇ ರೀತಿ ಹಡಗು ಅಲೋ ಇಲ್ಲ, ಫ್ಲೈಟ್ ಸಮೇತ ಅದ್ರ ಮೇಲೆ ಅಲೋ ಇಲ್ಲ. ಇನ್ನು ಇಲ್ಲಿ ನೆಕ್ಸ್ಟ್ ಬರೋದಾದರೆ ಕಾಡು ಕಟ್ ಮಾಡೋ ಅಂದರೆ ಫಾರೆಸ್ಟ್ನ ಯಾರ ಸಮೇತನೂ ಕಟ್ ಮಾಡೋಕ್ಕೆ ಅಲೋ ಕೊಟ್ಟಿಲ್ಲ ಬ್ರೆಜಿಲ್ ಸರ್ಕಾರ ಸಮೇತ. ಅವ್ರಿಗೇನೇ ಅಮೆಝಾನ್ ಕಾಡಿಂದನೂ ಒಂದು ಒಂದು ಪೀಸ್ ಸಮೇತನೂ ಹೊರಗೆ ಬರೋ ಹಾಗಿಲ್ಲ. ಯಾಕಂದರೆ ಅಲ್ಲಿ ಟ್ರೈಬರ್ಸ್ ಬದುಕ್ತಾ ಇದ್ದಾರೆ, ಹಲವಾರು ಪ್ರಾಣಿ ಪಕ್ಷಿಗಳು ಬದುಕ್ತಾ ಇದ್ದಾರೆ. ಅದರಿಂದ ಅವ್ರನ್ನ ಉಳಿಸ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಇಂದಿನ ಸನ್ ಈ ರೆಡ್ ಗ್ರೇ ರೆಡ್ ಅಲರ್ಟ್ ಅಂದರೆ ರೆಡ್ ಲೈನಲ್ಲಿ ಇರ್ತಾವಲ್ಲ ಪ್ರಾಣಿ ಪಕ್ಷಿಗಳು, ಎಷ್ಟು ನೋಡೋಕ್ಕಾಗ್ದಿರೋವಂಥದ್ದು, ಎಲ್ಲೋ ಒಂದು ಎರಡು ಇರೋವಂಥ ಪಕ್ಷಿಗಳು ಸಮೇತ ಅಮೆಝಾನ್ ಕಾಡಲ್ಲೇ ನಾವು ನೋಡೋಕೆ ಸಿಗುವಂಥದ್ದು. ಅಂಥ ಪ್ರಾಣಿ ಪಕ್ಷಿಗಳನ್ನ ಆಗ್ಬೋದು, ಈ ಜನಾಂಗಗಳನ್ನೇ ಆಗ್ಬೋದು, ಅವ್ರನ್ನ ನಾವು ಉಳಿಸ್ಕೊಳ್ಳೇಬೇಕು ಅಂದರೆ ಯಾವುದೇ ರೀತಿ ಕಾಡು ಏನು ಸಹ ಸಮೇತ ಅವ್ರು ಕಟ್ ಮಾಡೋಂಗಿಲ್ಲ. ಆಮೇಲೆ ಅವ್ರನ್ನ ಯಾವ ಯಾವ ರೀತಿ ಅಂದರೆ ಅವ್ರಿಗೊಂಚೂರು ನಮ್ಮ ಏನು ವಿಜ್ಞಾನ ಇದೆ ಅದನ್ನು ಅವ್ರಿಗೇನೋ ಒಂದು ಸ್ವಲ್ಪ ಟಚ್ ಆದರೂ ಸಹ ಅವರು ಹಾಳಾಗೋವಂಥದ್ದು, ಅವ್ರ ಸಂಸ್ಕೃತಿನ ಅವ್ರು ಹಾಳು ಮಾಡ್ಕೊಳ್ಳೋವಂಥ ಒಂದು ಚಾನ್ಸಸ್ ಇರುತ್ತೆ ಅಂತ ಬ್ರೆಜಿಲ್ ಸರ್ಕಾರ ಅವ್ರನ್ನೂ ಸಹ ಹೊರಗಡೆ ಬರೋಕೆ ಹೊರಗಡೆ ಬಿಡ್ದಲೆ ಇಲ್ಲಿಂದ ಹೊರಗಿಂದ ಹೋಗೋರನ್ನ ಅವರ ಏನು ವೆಲ್ಡೋ ಜವಾರಿಗೆ ಬಿಡ್ದಲೆ ನಿಷೇಧ ಮಾಡಿಬಿಟ್ಟಿದೆ. ಇದರಿಂದ ಅವ್ರ ಸಂಸ್ಕೃತಿನೂ ಸಮೇತ ಅವ್ರು ಉಳಿಸ್ಕೊತ ಬರ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ಹೊರಗಿನ ಒಂದು ಪ್ರಪಂಚದ ಒಂದು ಅರಿವೇ ಸಮೇತ ಅವ್ರಿಗೆ ಇಲ್ಲ. ಇನ್ನು ನೆಕ್ಸ್ಟ್ ಬರೋದಾದರೆ ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಅದನ್ನು ಅವರು ಒಂದು ಬ್ರೆಜಿಲ್ ಸರ್ಕಾರನೇ ಪ್ಲಾನ್ ಮಾಡಿಬಿಟ್ಟು ಅವ್ರು ಯಾವ ರೀತಿ ಜೀವಿಸ್ತಾ ಇದ್ದಾರೆ ಅಂತ ನೋಡಬೇಕು ಅನ್ನೋ ಒಂದು ಕಾರಣಕ್ಕೆ ಒಂದು ಡ್ರೋನ್ನ ಬಿಡುತ್ತೆ. ಆ ಡ್ರೋನಲ್ಲಿ ಆ ಡ್ರೋನಲ್ಲಿ ಅವ್ರ ವ್ಯವಸಾಯನ ಏನೋ ಮಾಡ್ತಾ ಇರ್ತಾರೆ. ಅದೊಂದು ಅದೊಂದು ವೀಡಿಯೋ ಮಾತ್ರ ಕ್ಯಾಪ್ಚರ್ ಆಗಿದೆ ಹಂಗೆ ಆ ಒಂದು ತಕ್ಷಣಕ್ಕೆ ಮಾತ್ರ. ಆ ಡ್ರೋನ್ ಅದೇ ರೀತಿ ಕೆಳಗೆ ಹಿಂಗೆ ಲ್ಯಾಂಡ್ ಆಗ್ತಾ ಹೋದಂತೆ ಅವರು ಒಂದು ಬಾಣನ ಬಿಟ್ಟು ಆ ಡ್ರೋನ್ನ ಹೊಡೆದಾಕ್ತಾರೆ. ಯಾಕಂದರೆ ಅವ್ರಿಗೆ ಯಾವ ರೀತಿ ಅದಾಗಿರುತ್ತೆ ಅಂದರೆ ಅವ್ರು ಇದುವರೆಗೂ ಆ ಡ್ರೋನ್ನ ನೋಡಿರಲ್ಲ. ಇದು ಯಾವುದೋ ಒಂದು ದೈತ್ಯ ಪ್ರಾಣಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿ ಬಂದಿದೆ ಅನ್ನೋ ರೀತಿಯಲ್ಲಿ ಅವರು ಅವ್ರ ಹತ್ರ ಇದ್ದಂಥ ಒಂದು ಬಾಣನ ಬಿಟ್ಟು ಆ ಡ್ರೋನ್ನ ಹೊಡೆದಾಕ್ತಾರೆ. ಅದರಿಂದ ಅವ್ರಿಗೆ ಲೆಕ್ಕ ಹಾಕಿ ನೀವು ಆ ಡ್ರೋನ್ ಸಮೇತ ಅವರು ನೋಡಿ ಗಾಬರಿಗೊಂಡಿದ್ದಾರೆ ಅಂದರೆ ಅವ್ರಿಗೆ ಯಾವುದೇ ಒಂದು ವಿಜ್ಞಾನದ ಅರಿವು ಸಮೇತ ಅವ್ರಿಗಿಲ್ಲ. ಅದರಿಂದ ಅವ್ರು ಆ ಡ್ರೋನ್ನ ಹೊಡಾಕ್ತಾರೆ. ಅಲ್ಲಿ ಸ್ಕ್ರಾಪ್ಚರ್ ಆಗಿರೋದಂದರೆ ಅದೊಂದು ಅವ್ರು ವ್ಯವಸಾಯ ಮಾಡ್ತಾ ಇರೋವಂಥದ್ದು ಒಂದು ಮಾತ್ರ, ಅದು ಕ್ಲಿಯರಿಟಿಯಾಗಿ ಕಾಣ್ತಿಲ್ಲ ಬ್ರೆಜಿಲ್ ಸರ್ಕಾರಕ್ಕೆ. ನೆಕ್ಸ್ಟ್ ಬರೋದಾದರೆ ಅವ್ರ ಚಿತ್ರಗಳು ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕಮ್ಮಿ ಸಿಗುವಂಥದ್ದು, ಸಿಕ್ಕಿರೋವಂಥದ್ದನ್ನ ನಾನು ಆಗಲೇ ಹಾಕಿದ್ದೀನಿ ನೋಡ್ಕೊಳ್ಳಿ.
ಇನ್ನು ನೆಕ್ಸ್ಟ್ ಬರೋದಾದರೆ ಅವರು ಅರಣ್ಯ ಕಟ್ ಮಾಡುವವರ ಮೇಲೆ ದಾಳಿ. ಅವರು ಯಾರು ಅರಣ್ಯ ಕಟ್ ಮಾಡೋಕ್ಕೆ ಅಲ್ಲ ಅಲೋ ಇಲ್ಲ ಬಿಡಿ, ಆದರೂ ಇನ್ನು ಇನ್ಲೀಗಲಾಗಿ ಅವ್ರು ಏನಾದರೂ ಹೋಗೋರು ಅಂದರೆ ಇಲ್ಲಿಗಲಲ್ಲಿ ಅವ್ರನ್ನ ಅವರು ದಾಳಿ ಮಾಡಿ ಕೊಂದಿರೋವಂಥದ್ದು ಸಹ ಇದೆ. ಯಾಕಂದರೆ ಅವರು ಈ ಮನುಷ್ಯರನ್ನೇ ಅವರು ನೋಡಿಲ್ಲ, ಇವ್ರು ಯಾರೋ ಮೃಗ ಅನ್ನೋ ರೀತಿ ಅವ್ರು ಕಾಣ್ತಾರೆ. ನಾವು ಹೋಗೋದು ನಮಗೆ ಗೊತ್ತೇ ಇದೆ, ಈಗಿನ ಜನಾಂಗಗಳು ನೋಡಬೇಕಲ್ಲ ನೀವು ಆ ರೀತಿ. ಇನ್ನು ನೆಕ್ಸ್ಟ್ ಬರೋದಾದರೆ ಅಲ್ಲಿ ಮಾಫಿಯಾ ನಡೆಯುತ್ತೆ, ಮುದ್ದುಗುಂಡುಗಳು, ಚಿನ್ನ, ಈ ರೀತಿ ಮಾಫಿಯಾಗಳು ನಡೆಯೋದ್ರಿಂದ ಹಲವಾರು ಹಡಗುಗಳು ಅಲ್ಲಿಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಅವ್ರ ಜೀವ ಹಾನ ಅವ್ರ ಜೀವಕ್ಕೆ ಹಾನಿಯಾಗುವಂಥದ್ದು ಇರುತ್ತೆ. ಅದರಿಂದ ಬ್ರೆಜಿಲ್ ಸರ್ಕಾರ ಅದು ನಿರ್ಜ ನಿರ್ಜನ ಪ್ರದೇಶ ಅಂತ ಅಲೋ ಮಾಡಿಬಿಟ್ಟಿದೆ ಬಿಡಿ. ನೇರ ಸಂಪರ್ಕ ಮಾಡಿದರೆ ಅವ್ರ ಸಂಸ್ಕೃತಿ ನಾಶ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರ ಭಾಷೆ, ಕಲೆ ಇದುವರೆಗೂ ಯಾರಿಗೂ ಸಮೇತ ಗೊತ್ತಿಲ್ಲ, ಅವ್ರು ಯಾರೂ ತಿಳ್ಕೊಳೋಕೆ ಸಮೇತ ಹೋಗಿಲ್ಲ ಬಿಡಿ. ಗೆಳೆಯರ, ನಾವು ಇದೇ ರೀತಿ ತಂತ್ರಜ್ಞಾನದ ಎಷ್ಟು ಮುಂದೆ ಹೋದರೂ ನಮ್ಮ ಭೂಮಿ ಮೇಲೆ ಇನ್ನೂ ಹಲವು ಜಾಗಗಳು ಅದೇ ರೀತಿ ಹಿಂದೆ ಹಿಂದೆ ಕಾಲದಲ್ಲೇ ಉಳ್ಕೊಂಡ್ಬಿಟ್ಟಿವೆ ಬಿಡಿ. ಅದರಲ್ಲಿ ಈ ValeDoJavari ಅನ್ನೋದು ಸಮೇತ ಒಂದು. ಇದು ಭೂತಕಾಲದ ಕಿಟಕಿ ಇದ್ದಂತೆ. ನಾವು ಈ ಪ್ರಪಂಚ ಸುತ್ತರ್ಕೊಂಬಂದ್ರೂ ಸಿಗೋವಂಥ ಒಂದೇ ಒಂದು ಜಾಗ ಅಂದರೆ ValeDoJavari ಮಾತ್ರ. ಇದೇ ಥರ ಇನ್ನೂ ಅನೇಕ ರಹಸ್ಯಗಳುಳ್ಳಂತಹ ಭೂಮಿಯ ಮೇಲಿನ ಜಾಗಗಳನ್ನ ನೀವು ನೋಡಬೇಕು, ತಿಳ್ಕೊಬೇಕು ಅನ್ನೋದಾದರೆ ನನ್ನ ಚಾನಲ್ನ Subscribe ಮಾಡಿ. Okay guys, bye.